ನಮಸ್ತೆ ಗುರುಜಿ.
ನಮೋ ನಾರಾಯಣ, ನಮೋ ನಾರಾಯಣ.
ಗುರುಜಿ, ತಾವು ಯಾವ ಊರಿನವರು?
ನಾನು ಈಗಿರೋದು ಹಿಮಾಲಯದಲ್ಲಿ. ಮೂಲತಃ ಕರ್ನಾಟಕದ ಬಾಗೇಪಲ್ಲಿ.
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 ಹಾ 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 ಹಾ. ಕುಂಭಮೇಳದ ಬಗ್ಗೆ ನಿಮಗೆ ಏನ್ ಅನಿಸ್ತಾ ಇದೆ? ಇಲ್ಲಿಂದ ನೀವು ಹಿಮಾಲಯದಿಂದ ಇಲ್ಲಿ ಬಂದಿದ್ದೀರಾ ಅಥವಾ ಕರ್ನಾಟಕದಿಂದ ಅಲ್ಲಿ ಹಿಮಾಲಯದಲ್ಲಿ ಬಂದಿದ್ದೀರಾ? ಕುಂಭಮೇಳದ ಬಗ್ಗೆ ನಿಮ್ಗೆ ಹೇಗೆ ಏನ್ ಅನಿಸ್ತಾ ಇದೆ? Maha Kumba Mela ಆಗ್ತಾ ಇರೋದು.
144 ವರ್ಷಗಳಿಗೆ ನಡೀತಾ ಇರುವಂತಹ ಮಹಾಕುಂಭಮೇಳ.
ಹಾ
ನಾರ್ಮಲ್ ಆಗಿ 6 ಇಯರ್ಸ್ ಮಾಡ್ತಾರೆ ಅರ್ಧ ಕುಂಭ.
ಹಾ
12 ವರ್ಷಕ್ಕೆ ಮಾಡೋದು ಕುಂಭ.
ಹಾ
144 ವರ್ಷಕ್ಕೆ ಮಾಡೋದ್ರಿಂದ ಅದನ್ನು ಮಹಾಕುಂಭಮೇಳ ಅಂತ ಕರಿತೀವಿ.
ಹಾ
ಇದು ತುಂಬಾ ಈ ಸಲದ ಕುಂಭಮೇಳ ತುಂಬಾ ಪವಿತ್ರವಾದದ್ದು. 50 ಕೋಟಿ ಜನಸಂಖ್ಯೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಸರ್ಕಾರ.
ಹಾ.
ಅದರಲ್ಲಿ ಎಫಿಷಿಯನ್ಸಿ ಪಾಯಿಂಟ್ ಅಂದ್ರೆ 40 ಕೋಟಿ ಜನ ಬಂದ್ರು ತುಂಬಾನೇ ಗ್ರೇಟು. ಸನಾತನ ಧರ್ಮಕ್ಕೆ, ಸನಾತನಕ್ಕೆ ಸಪೋರ್ಟ್ ಮಾಡುವಂತಹದ್ದು ಈ ಕುಂಭಮೇಳ.
ಗುರುಜಿ, ನಾವು ಈ ಹಿಮಾಲಯದಲ್ಲಿ ತಾವು ಎಲ್ಲಿ ಇರ್ತಿದ್ರಿ?
ನಾನು ಹಿಮಾಲಯದಲ್ಲಿ ಯಮುನೋತ್ರಿಯಿಂದ ಮೊದಲು ನೌಗಾಂವ್ ಅಂತ ಬರುತ್ತೆ, ಬಡಕೋಟ್ ನೌಗಾಂವ್ ಅಂತ.
ಹಾ ಹಾ ಹಾ
ಆ ನೌಗಾವಿಂದ 32 ಕಿಲೋಮೀಟರ್ ಒಳಗಡೆ ಊರು, ಸಣ್ಣ ಊರು.
ಹಾ ಹಾ
ಅಲ್ಲಿ ನಾನು ನನ್ನ ಕಳಿಂಗ ನಾಗರಾಜನ ದೇವಸ್ಥಾನ, ಅಲ್ಲಿ ನಾನು ಇರ್ತೀನಿ.
ಹಾ. ತಾವು ಯಾವ ದೇವರ ಆರಾಧಕರು?
ಎಲ್ಲ ಸನ್ಯಾಸಿಗಳು, ಇದರಲ್ಲಿ ಎರಡು ವಿಧ ಬರುತ್ತೆ, ಸನ್ಯಾಸಿ, ವೈರಾಗಿ.
ಹಾ ಹಾ ಹಾ
ವೈರಾಗಿ ಮೀನ್ಸ್ ಅವರು ಏನು ವೈಷ್ಣವ ಸಂಪ್ರದಾಯದವರು, ನಾವು ಶೈವ ಸಂಪ್ರದಾಯವರು.
ಹಾ ಹಾ
ನಾವು ಶಿವನ ಸನ್ಯಾಸಿಗಳು ಎಲ್ಲಾರು ಯಾರು ಕಾಷಾಯ ವಸ್ತ್ರ ಧರಿಸ್ತಾರೆ ಅವ್ರಿಗೆ ಅಧಿದೇವತೆ ಶಿವನೇ.
ಹಾ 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 ಹಾ
ಆದ್ರೆ ನಮ್ಮ ಅಖಾಡ ದೇವತೆ
ಹಾ
ಏನು ಕಾರ್ತಿಕೇಯ ಆಗಿರೋದ್ರಿಂದ ನಮ್ಮ ಅಖಾಡದಲ್ಲಿ ನಮ್ಮ ಕಾರ್ತಿಕೇಯ ಇರುತ್ತೆ.
ಹಾ ಹಾ
ಎಲ್ಲಾ ಸನ್ಯಾಸಿಗಳಿಗೂ ಮೇನ್ ದೇವರು ಅಂತಂದ್ರೆ ಶಿವ.
ಹಾ. ಇಲ್ಲಿ ಕುಂಭಮೇಳದ ಸಾಧಾರಣ ಎಷ್ಟು ಜನ ನಾಗಸಾಧುಗಳು ಪಾಲ್ಗೊಂಡಿರ್ಬೋದು ಅಂತ ಒಂದು ನಿರೀಕ್ಷೆ?
ಇದರಲ್ಲಿ ನಾಗಾ ಸಾಧುಗಳ ಜನಸಂಖ್ಯೆ ನಮ್ಗೆ ಅಷ್ಟಾಗಿ ಕರೆಕ್ಟ್ ಆಗಿ ಸಿಗದೆ ಹೋದ್ರು ಅಂದಾಜಿನಲ್ಲಿ 6.5ರಿಂದ 7 ಲಕ್ಷ ಜನ ನಾಗಾ ಸಾಧುಗಳು ಈ ಒಂದು ನಮ್ಮ ಜೊತೆ ಸಾಯಿ ಸ್ನಾನದಲ್ಲಿ ಪಾಲ್ಗೊಳ್ತಾರೆ.
ಹಾ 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 ಹಾ
ಅಂದ್ರೆ 14 ಅಖಾಡಗಳಿದೆ.
ಹಾ.
ಅದರಲ್ಲಿ 13 ಅಖಾಡಗಳಲ್ಲಿ ಶಂಕರ ಸ್ಥಾಪಿತ ಅಖಾಡಗಳು ಅಂತ ನಾವೇನ್ ಕರಿತೀವಿ, ಶೈವ ಅಖಾಡಗಳನ್ನ,
ಹ್ಮ್ ಹ್ಮ್ ಹ್ಮ್
ಇವರೆಲ್ಲರೂ ನಾಗಾ ಸಾಧುಗಳನ್ನೇ.
ಹ್ಮ್
ದಿಗಂಬರ್ ಅಂತ ಒಂದು ಅಖಾಡದಲ್ಲಿ ಕರೀತಾರೆ, ಒಂದು ಅಖಾಡದಲ್ಲಿ ನಾಗ ಅಂತ ಕರೀತಾರೆ.
ಹ್ಮ್
ಕೊನೆಗೆ ದಿಗಂಬರ್ ಅಂದ್ರು ನಾಗನೇ, ನಾಗ ಅಂದ್ರು ನಾಗನೇ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು Btv ಕನ್ನಡದಿಂದ ನಿಮ್ಗೆ Btv Kannada ಮೂಲಕ ತಾವು ಈ ಕರ್ನಾಟಕ ಜನತೆಗೆ ಏನ್ ಹೇಳಿ ಬಯಸ್ತಿದ್ರಿ?
ಸನಾತನರಾಗಿ ಸನಾತನತೆಯನ್ನು ಬೆಳೆಸಿ, ಹಿಂದೂಗಳಲ್ಲಿ ಒಗ್ಗಟ್ಟಿರಲಿ. ಸನಾತನ ಇಲ್ಲದೆ ಹೋದ್ರೆ ನೀವು ನಿಮ್ಮ ತಂದೆ ತಾಯಿಗೆ ಊಟ, ನಿಮ್ಮ ಮಗನ ಎದುರುಗಡೆ ನೀವು ಊಟ ಕೊಡ್ಲಿಲ್ಲ ಅಂದ್ರೆ ನಾಳೆ ನಿಮ್ಮ ಮಗ ಊಟ ಕೊಡೋದಿರ್ಲಿ, ರೋಡ್ಗೆ ಹಾಕ್ತಾನೆ.
ಹ್ಮ್ ಹ್ಮ್
ಅವನಿಗೆ ಆ ಒಂದು ಸನಾತನ ಧರ್ಮ ಕಲ್ಸ್ಕೊಟ್ರೆ ನಾಳೆ ದಿವಸ ನಿಮ್ಗೂ ವಯಸ್ಸಾದಾಗ ನಿಮ್ಮ ಮಕ್ಕಳು ನಿಮ್ಗೆ ಆಸರೆ ಬರ್ತಾರೆ. ಅವ್ರಿಗೂ ಅವ್ರ ಮಕ್ಕಳಿಗೆ ಸನಾತನ ಬಗ್ಗೆ ಕಲ್ಸ್ಕೊಡಕ್ಕೆ ಪ್ರೇರಣೆ ಮಾಡಿ.
ಹ್ಮ್
ಮನೆಯಲ್ಲಿ ಸನಾತನ ಧರ್ಮದ ಆಚರಣೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸಿ.
ಹ್ಮ್ ಹ್ಮ್
ನೀವು ಸ್ಟ್ರಿಕ್ಟಾಗಿ ಆಚರಣೆ ಮಾಡಿದಾಗ ಅವ್ರು ಅಟ್ಲೀಸ್ಟ್ ಒಂದು 5% ರಿಲ್ಯಾಕ್ಸೇಷನ್. ಕೊನೆಗೆ ಈಗ ನಾವೇನಾಗಿದೆ, ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಏನೂ ಇಲ್ಲ, ಎಲ್ಲ ಪರಧರ್ಮದ ಆಕ್ರಮಣ ನಡೀತಾ ಇದೆ. ನಾವು ಯಾವ ಧರ್ಮವನ್ನು ವಿರೋಧ ಮಾಡಲ್ಲ. ನಾಗಾ ಸಾಧುಗಳು ನಮ್ಮ ಧರ್ಮದ ಮೇಲೆ ಆಕ್ರಮಣ ಬಂದಾಗ ನಾವು ಅದನ್ನ ವಿರೋಧಿಸ್ತೀವಿ. ನಮೋ ನಾರಾಯಣ, ಓಂ ನಾರಾಯಣ.